ಮಾತಾಡಿ ನಾನು ಹದಿನೈದು ನಿಮಿಷಕ್ಕಿಂತ ಒಂದ್ ನಿಮಿಟ್ ಬಿಟ್ಟು ಟೈಮ್ ಕುದುರೆ ಆಗ್ತದಂತ ಕುದುರೆ ಹಣಿ ಬಾರ್ ತಾ ಅಧ್ಯಕ್ಷರೇ ಹತ್ತು ನಿಮಿಷ ಮುಗಿಸ್ತೀನಿ ನಮ್ಮ ಹಳ್ಳಿ ಒಳಗ ಕುದುರೆ ಹಣಿ ಬರ್ ಚಂದಿತ್ತಂದ್ರೆ ಅದು ರಾಜನ್ ಕುದುರೆ ಆಗ್ತದಂತ ಆ ಕುದುರೆ ಹಣಿಬಾರ್ ಖರಾಬ್ ಅದು ಟ್ಯಾಂಡಕ್ ಹೋ ಅಂತ ಹೇಳಿ ನಮ್ಮ ಹಳ್ಳಿ ಹಳ್ಳಿಯೊಳಗೊಂದು ಮಾತಿದೆ ಅಧ್ಯಕ್ಷರೇ ಆ ಭಾಗದ ಜನರು ಹಣಿಬರ ಭಾವಧೋರ್ವ ಅಧ್ಯಕ್ಷರೇ ಅವರಿಗೆ ನಾಲ್ವಡಿ ಕೃಷ್ಣ ರಾಜ ಒಡೆಯರ್ ಅಂತ ರಾಜ ಸಿಕ್ಕರು ನಮ್ಮ ಭಾಗದ ಜನರಿಗೆ ಹೈದ್ರಾಬಾದ್ ಆಡಳಿತ ನಮಗ್ ಸಿಕ್ತ ಅಧ್ಯಕ್ಷರೇ ಹಾಗಾಗಿ ನಾವು ದುರ್ದೈವಿಗಳ ಅಧ್ಯಕ್ಷರೇ ಆಡಳಿತ ಅಸ್ತಿ ಅಲ್ಲ ಅಧ್ಯಕ್ಷರೇ ಹೈದರಾಬಾದ್ ನಿಜಾಮನ ಆಡಳಿತದ ನನ್ನ ಮತ ಕ್ಷೇತ್ರದ ಗೋಟಾ ತೊಗಲೂರ್ ಮುಚ್ಚಲಂ ಬೇಲೂರಿನ ಜನ ಸಾಕಷ್ಟು ಜನ ಪ್ರಾಣ ತಳ್ಕೊಂಡ್ರು ಅಂತ ದುರ್ದಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ವಿಶ್ವ ಸಾಹಿತ್ಯಕ್ಕೆ ವಚನ ಸಾಹಿತ್ಯ ಕೊಟ್ಟಂತ ಶ್ರೇಷ್ಠ ನೆಲ ಅಧ್ಯಕ್ಷರೇ ಅದರ ಜೊತೆಗೆ ಅಧ್ಯಕ್ಷರೇ ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಗ್ರಂಥ ಕವಿರಾಜ ಮಾರ್ಗ ಕೊಟ್ಟಂತ ಪವಿತ್ರ ಭೂಮಿ ಕಲ್ಯಾಣ ಕರ್ನಾಟಕ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಮಾತಾಡ್ತೀವಿ

ನಿಮ್ಮ ಕೈ ಮುಗಿತಿನ ಅಧ್ಯಕ್ಷರೇ ಅಂತ ಶ್ರೇಷ್ಠ ನೆಲ ನಮ್ಮದು ಅಧ್ಯಕ್ಷರೇ ಅದರ ಜೊತೆಗೆ ಈ ಭಾಗ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಕಿತ್ತೂರಿ ರಾಣಿ ಚೆನ್ನಮ್ಮ ವೀರ ಸಂಗೋಳಿ ರಾಯಣ್ಣ ಸುರಪುರದ ನಂತಪ್ಪ ನಾಯಕ ಮಂಡರ್ಗಿ ಭೀಮರಾಯ ನರಗುಂದದ ಬಾಬಾ ಸಾಹೇಬರಿಗೆ ಜನ್ಮ ಕೊಟ್ಟಂತ ಶ್ರೇಷ್ಠ ನೆಲ ವಿಜಯನಗರ ಸಾಮ್ರಾಜ್ಯದಲ್ಲಿ ನರ ಬೀದಿಗಳಲ್ಲಿ ಮುತ್ತು ರಕ್ತ ಬಂಗಾರ ಬೆಳಿತಕ್ಕಂತ ಸಂಪದ್ ಭೂಮಿಯಿಂದ ಇವತ್ತು ಜನ ಸಾವಿರಾರು ಜನ ಲಕ್ಷಾಂತರ ಜನ ಮುಂಬೈ ಪುನಾ ಗೋವಾ ಗೂಳೆ ಹೋಗಲು ಹಸುವಿಗಾಗಿ ಬಡತನಕ್ಕಾಗಿ ಅವಮಾನಕ್ಕಾಗಿ ಗೂಳೆ ಹೋಗಲು ಕಾರಣ ಯಾರ ಅಧ್ಯಕ್ಷರೇ ಅವರ ಬದುಕು ಬರಡಾಗಲು ಕಾರಣವೇನು ಇದಕ್ಕಾಗಿ ಉತ್ತರ ಹುಡುಕಬೇಕು ಉತ್ತರ ಕರ್ನಾಟಕ ಸಮಸ್ತ ಕಲ್ಯಾಣ ಕರ್ನಾಟಕ ಭಾಗದ ರೈತರ ಬದುಕು ಹಸನು ಮಾಡುವುದಕ್ಕಾಗಿ ಈ ಬೆಳಗಾವಿ ಅಧಿವೇಶನ ಅಧ್ಯಕ್ಷರೇ ನನಗೆ ವಿಶ್ವಾಸದ ಅಧ್ಯಕ್ಷರೇ ಈ ಭಾಗದ ಈ ಬೆಳಗಾವಿ ಅಧಿವೇಶನದಿಂದ ಶಾಶ್ವತ ಪರಿಹಾರ ಸಿಗ್ತದ ಇದು ಬರೀ ಚರ್ಚೆಗೆ ಮಾತ್ರ ಸೀಮಿತ ಆಗಬಾರ್ದು ಈ ಬೆಳಗಾವಿ ಅಧಿವೇಶನ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಇವತ್ತು ಪ್ರಾದೇಶಿಕ ಅಸಮತೋಲನ ನಿವಾರಣೆ ಕುರಿತು ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಅವರು ವರದಿ ತಮಗೆ ಗೊತ್ತಾದ ಅಧ್ಯಕ್ಷರೇ ನನಗಿಂತ ಚೆನ್ನಾಗಿ ಯಾವ ಸಮಯದೊಳಗ ತಾವೇನು ಹೈದರಾಬಾದ್ ಕರ್ನಾಟಕವನ್ನ ತೆಗೆದು ಕಲ್ಯಾಣ ಕರ್ನಾಟಕ ಅಂತ ಹೇಳಿ ನಾಮಕರಣ ಮಾಡಿದ್ದೀರಿ ನಿಜವಾಗಿ ನಮ್ಮ ಜನರ ಕಲ್ಯಾಣ ಆಗಲಿಲ್ಲ ಅಧ್ಯಕ್ಷರೇ ಯಾವುದೇ ರೀತಿ ನಮ್ಮ ರೈತರ ಕಲ್ಯಾಣ ಆಗಲಿಲ್ಲ ಹಾಗಾಗಿ ವಿಜಯನಗರ ಸೀಮಂತಕ್ಕೆ ಚಾಲುಕ್ಯರ ವೈಭವದಲ್ಲಿ ನೆರೆದಂತ ನನ್ನ ನಾಡು ಯಾಕೆ ಬಡವಾಯ್ತು ಉತ್ತರ ಕೊಡಬೇಕಲ್ಲ ಅಧ್ಯಕ್ಷರೇ ನನಗೆ ಉತ್ತರ ಸಿಗಬೇಕಲ್ಲ ಅಧ್ಯಕ್ಷರೇ ಇವತ್ತು ತಾವೇ ಟ್ಯಾಲಿ ಮಾಡ್ರಿ ತುಲನೆ ಮಾಡ್ರಿ ಅತಿ ರಾಜ್ಯದ ಬಡ ಇರ್ತಕ್ಕಂ ತಾವು ತುಲನೆ ಮಾಡ್ರಿ ಇವತ್ತು ತಲಾ ಆದಾಯದ ಕಡೆ ತಾವು ಗಮನ ಕೊಡ್ರಿ ಕೊನೆಯದು ಯಾವ ಇರ್ತಾವಪ್ಪ ನಮ್ಮ ಅಧ್ಯಕ್ಷರೇ ಅವು ನಮ್ಮ ನಿಮ್ಮೂ ಅಲ್ಲ ಹಾಗಾಗಿ ಇವತ್ತು ಅಧ್ಯಕ್ಷರೇ ಸಾಕಷ್ಟು ಜನ ನನ್ನ ಮತ ಕ್ಷೇತ್ರದ ಬಡವರು ಪುನಃ ಮುಂಬೈ ಏನಾರ ಕೂಲಿ ಬಂದತ್ತ ಅಧ್ಯಕ್ಷರೇ ಅವ್ರ ಬದುಕು ನೀವು ನೋಡಿಲ್ಲ ಯಾವ ರೀತಿ ಅವ್ರು ಬದುಕು ನಡೆಸ್ತಾರ ನೋಡಿದ್ರು ಹೊಟ್ಟಿಚ್ಚೂರ್ ಅಂತ ಅಧ್ಯಕ್ಷರೇ ನಮಗ ಬೆಳಗ್ಗೆ ಎದ್ದು ಟಾಯ್ಲೆಟ್ ಮಾಡ್ಬೇಕಾದ್ರೆ ನಮ್ ಜನ ನಲ್ವತ್ತು ನಿಮಿಷ ಕ್ಯೂದ್ ನಿಂದಿರ್ಬೇಕು ಅಧ್ಯಕ್ಷರೇ ಇವತ್ತು ನಾವು ಅಟ್ಯಾಚ್ ಬಾತ್ರೂಮ್ ದೊಳಗ ಐಷಾರಾಮಿ ನಡೆಸೋರಿಗೆ ಅಂತವ್ರು ಬದಕ್ ನಮ್ಗೇನ್ ಗೊತ್ತಾಗ್ತ ಅಧ್ಯಕ್ಷರೇ ನಮ್ಗ್ ಗೊತ್ತಾಗಲ್ಲ ಇವತ್ ಆ ಜನ ದುಡಿಕ್ ಹೋದವರು ತನ್ನ ಹೆತ್ತು ತಾಯಿ ತಂದೆ ಒಂದ್ ವೇಳೆ ಸತ್ತಿ ಸುದ್ದಿ ಬಂತಂದ್ರೆ ಎಷ್ಟೋ ಜನ ಮಣ್ಣಿಗ್ನು ಬಂದು ಅಟೆಂಡ್ ಆಗ್ಲಿಕ್ಕಾಗಲ್ಲ ಅಧ್ಯಕ್ಷರೇ ಮಣ್ಣಿಗೂ ಬಂದು ನಾನ್ ನಿಮ್ಗೆ ವಿನಂತಿಯನ್ನು ಮಾಡ್ತೇನೆ ನನ್ನ ಮತಕ್ಷೇತ್ರದ ಸನ್ಮಾನ್ಯ ದೊಡ್ಡ ದೊಡ್ಡ ನಾಯಕರು ಇದ್ದರೆ ಯಾವ ರೀತಿ ಕಷ್ಟಗಳನ್ನು ನಾವು ಅನುಭವಿಸ್ತೀವಿ ಅಂತಕ್ಕಂಥ ನಿಮಗೆ ಹೇಳಕ್ ನಾನು ಪ್ರಯತ್ನ ಮಾಡ್ತೇನೆ ನನ್ನ ಮತಕ್ಷೇತ್ರದ ಒಂದು ಬಂಜಾರ ಉಪ ಉಪಮುಖ್ಯಮಂತ್ರಿಗಳೇ ಬಂಜಾರ ತಂಡದಲ್ಲಿ ಆ ಇಬ್ಬರು ದಂಪತಿಗಳ ಹೆಸರು ಗಂಡಿನ ಹೆಸರು ರಾಜು ರಾಠೋಡ್ ಹೆಂಡತಿ ಹೆಸರು ಅಧ್ಯಕ್ಷರೇ ದಯಮಾಡಿ ತಾವು ಇದು ಹಾಕೊಂಡು ಕೇಳ್ಬೇಕಂತ ವಿನಂತಿ ಮಾಡ್ತೀನಿ ತಮಗೆ ಕೇಳತ್ತಂದ್ರೆ ಒಳ್ಳೇದು ರಾಜು ರಾಠೋಡ್ ಅವ್ನು ಹೆಂಡತಿ ಶಾಲೂಬಾಯಿ ಇಬ್ಬರು ಬಡವರು ಸರ್ ಏನು ಆಸ್ತಿ ಇಲ್ಲ ಅವರಿಗೆ ಮೂವತ್ತು ವರ್ಷದಿಂದ ಬಾಂಬೆ ಜೀವನ ಮಾಡ್ಲಿಕ್ಕೆ ಹೋದ್ರು ಸಣ್ಣ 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 ಮೂರು ಮಕ್ಕಳಿಗೆ ತಗೊಂಡು ಸರ್ ಸತ್ಯ ನಡೆದಂತ ಘಟನೆ ನಾನು ಹೇಳ್ತಾ ಇದ್ದೀನಿ ಸತ್ಯ ನಡೆದಂತ ಬಂಜಾರ ಸಮಾಜ ರಾಜು ರಾಥೋಡ್ ಶಾಲೂಬಾಯಿ ಮೂರು ಮಕ್ಕಳಿಗೆ ತಗೊಂಡು ಅಲ್ಲಿ ಎಲ್ಲಿ ಕೆಲಸ ಮಾಡ್ತಾರ ಅಧ್ಯಕ್ಷರೇ ಅಂದ್ರವರು ಕೆಂಟೋಸ್ ಕರ್ತಕ್ಕಂತ ಕೆಲಸ ಗಂಡು ಮಾಡ್ತಾನ ಹೆಲ್ತಿ ಏನ್ ಮಾಡ್ತಾರೆ ಅಂದ್ರ ಎಲ್ಲಿ ಮದಿ ಇರ್ತಾವ ಅಲ್ಲಿ ಭಾಂಡೆ ತೊಳೆ ಕೆಲಸ ಮಾಡ್ತಾರೆ ಅಧ್ಯಕ್ಷರೇ ಮೂವತ್ತು ವರ್ಷದ ನಂತರ ಮೂರು ಮಕ್ಕಳಿಗೆ ಓದಿಸ್ತಾರ ಅಧ್ಯಕ್ಷರೇ ಮೂವರು ಪದವೀಧರ ಆತರ ಅಧ್ಯಕ್ಷರೇ ಎರಡು ಹುಡುಗರು ಸಣ್ಣ ಕೋಬಕ್ಕಿಗೆ ಮಗ ದೊಡ್ಡ ಮಗ ಏನ್ ಮಾಡ್ತಾನೆ ಅಧ್ಯಕ್ಷರೇ ನಲ್ವತ್ ಸಾವಿರ ತಿಂಗಳಿಗೆ ಪಗಾರ ಒಂದು ಕಂಪನಿದೊಳಗ ಆತದ ಎರಡು ತಿಂಗಳು ಎಂಬತ್ ಸಾವಿರ ಪಗಾರ ಆದಾಗ ಗುಜರಾತ್ ಟೂರ್ ಕರ್ಕೊಂಡು ಹೋತಾನ ಅಧ್ಯಕ್ಷರೇ ತಾಯಿಗಿ ತಂದೆಗಿ ತನ್ನ ತಂಗಿಗಿ ಹೋದಾಗ ನರ್ಮದಾ ದಂಡ ದಂಡೆಯೊಳಗ ಅಲ್ಲಿ ಗುರುಡೇಶ್ವರ ಅಥವಾ ದತ್ತ ಮಂದಿರ ದರ್ಶನಕ್ಕೆ ಹೋಗ್ತಾರ ಅಧ್ಯಕ್ಷರೇ ಆ ನರ್ಮದಾ ನದಿಯೊಳಗ ಬಾಂಬೆದೊಳಗೆ ದಳದಿರೋ ಪ್ರಯುಕ್ತ ಸ್ವಿಮ್ಮಿಂಗ್ ಬರಲ್ಲ ಅಧ್ಯಕ್ಷರೇ ಅಣ್ಣ ಹೋಗಿ ಹೋಗಿ ಇಸಲಾಡ್ಕೋತಾನ ಹಿಡಿಲಕ್ಕೆ ಹಿಡಿಯಲಕ್ಕೋತಾನ ಅಧ್ಯಕ್ಷರೇ ಆ ಹೆತ್ತ ತಾಯಿ ತಂದೆ ತಂಗಿ ಇಬ್ರು ಕೊಚ್ಕೊಂಡು ಸತ್ತಿದ ನಮಗೆ ಫೋನ್ ಬರ್ತದ ಅಧ್ಯಕ್ಷರೇ ಯಾಕೆ ಘಟನೆ ಅಧ್ಯಕ್ಷರೇ ಅವ್ರ ಅಂತಿಮ ಸಂಸ್ಕಾರಕ್ಕೆ ನಾನು ಹೋದಾಗ ಅಧ್ಯಕ್ಷರೇ ಅವ್ರೇನು ತಾಯಿ ಬಡ್ಕೊಂಡು ಬಡ್ಕೊಂಡು ಅಡ್ತಿಲ್ಲ ಅಧ್ಯಕ್ಷರೇ ಇವತ್ತಿಗೆ ಬಿ ನನ್ನ ಕಣ್ಣಿನೊಳಗದ ಅಧ್ಯಕ್ಷರೇ ನನ್ನ ಮನೆಗೆ ವಾರಕ್ಕೂ ಒಂದ್ಸಲ ಬರ್ತದ ಅಧ್ಯಕ್ಷರೇ ಅವ್ರು ಏನಂತ ಹೇಳಿ ಈಕಿ ಒಬ್ಬ ಕರೆ ಹೇಳಪ್ಪ ನೌಕರಿ ಕೂಡ ಫೋನ್ ಮಾಡಿ ಡಿ ಫೋನ್ ಮಾಡಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಫೋನ್ ಮಾಡಿ ಔಟ್ಸೋರ್ಸ್ ಎಲ್ಲಿ ನೌಕರಿ ಕೂಡ ಆಗಿಲ್ಲ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ರಾಷ್ಟ್ರ ಕವಿ ಕುವೆಂಪು ಅವರು ನಮ್ಮ ಭಾಗದ ಸಮಸ್ಯೆಗಳನ್ನ ಮರುಗೊಂಡು ಅವ್ರ ಏನ್ ಕರೆ ಕೊಟ್ಟಿದ್ರು ಅಧ್ಯಕ್ಷರೇ ಸತ್ತಂತಿಹಾರರು ಬಳಿದ ಎಚ್ಚರಿಸು ಕಚ್ಚಾಡುವರನ್ನು ಕೂಡಿಸು ಒಲಿಸು ಒಟ್ಟಿಗೆ ಬಾಳುವ ತೆರದಲ್ಲಿ ಹರಿಸುವಂತ ಹೇಳಿ ನಾನು ಹೇಳಿಲ್ಲ ರಾಷ್ಟ್ರ ಕವಿ ಕುವೆಂಪುರ್ ಹೇಳಿದ್ರೆ ಅಧ್ಯಕ್ಷರೇ ಈ ಹಸಿವುಗಳು ಅವಮಾನಗಳು ಅನುಭವದಿಂದ ಗೊತ್ತಾಗ್ತದೆ ಅಧ್ಯಕ್ಷರೇ ನೋಡೋದ್ರಲ್ಲಿಂದ ಗೊತ್ತಾಗಲ್ಲ ಪುಸ್ತಕದೊಳಗ ಪತ್ರಿಕೆಗಳ ಓದೋದ್ರಿಂದ ಗೊತ್ತಾಗಲ್ಲ ನಾನು ಅನುಭವಿಸೀನಿ ಬಡತನ ಹಸಿವು ಅವಮಾನಗಳ ಯೂನಿವರ್ಸಿಟಿ ನಾನು ಸ್ಟೂಡೆಂಟ್ ಇದ್ದೀನಿ ಅಧ್ಯಕ್ಷರೇ ನನಗೆ ಗೊತ್ತದ ಅದಕ್ಕಾಗಿ ಆಕ್ರೋಶದಿಂದ ನಾನು ಮಾತಾಡ್ತೀನಿ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ನಿಮ್ಗ ವಿನಂತಿಯನ್ನ ಮಾಡ್ತೇನೆ ಇವತ್ತು ಶಿಕ್ಷಣವನ್ನು ಶಿಕ್ಷಣ ಕ್ಷೇತ್ರವನ್ನು ತೊಂದ ಇವತ್ತು ತಾವು ನೋಡ್ರಿ ಶಾಲೆಗಳ ಸಂಖ್ಯೆಗಳ ತಾವು ತುಲನೆ ಮಾಡ್ರಿ ಈ ಕಡೆ ಎಷ್ಟು ಹೊಟ್ಟಿ ಕಿಚ್ಚಿಲ್ಲ ಎಲ್ಲರೂ ನನ್ನವರು ಧಾರವಾಡಿ ಕೃಷ್ಣರಾಜ ಒಡೆಯವರು ಆ ಸಮಯದೊಳಗೆ ಮೈಸೂರು ಯೂನಿವರ್ಸಿಟಿ ಪ್ರಾರಂಭ ಮಾಡಿದ್ರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ತೆರೆದ್ರು ವಾಡಿ ವಿಲಾಸ್ ನಾಗರ್ ಮಾಡಿದ್ರು ಎಸ್ ಮಾಡಿದ್ರು ಎಚ್ ಎಲ್ ಮಾಡಿದ್ರು ಜಲ ವಿದ್ಯುತ್ ಕೇಂದ್ರ ತೆಗೆದ್ರು ಯಾವ ಸಮಯದೊಳಗ ನಾಲ್ೋಡಿ ಕೃಷ್ಣರಾಜ ಒಡೆಯರು ಅಷ್ಟು ಕೆಲಸ ಮಾಡ್ತಕ್ಕಂತ ಸಮಯದೊಳಗ ನಮ್ ಕಡೆ ಹೈಸ್ಕೂಲ್ ಇರಲಾದಂತಹ ದುರ್ದೈವಿಗಳು ನಾವು ಉತ್ತರ ಕರ್ನಾಟಕದವರು ಕಲ್ಯಾಣ ಕರ್ನಾಟಕದವರು ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ನನ್ ವಿನಂತಿ ಇದೆ ಏನು ಮೈಸೂರು ಬೆಂಗಳೂರು ತುಮಕೂರಿನಲ್ಲಿ ನಿಮಗೆ ಎಷ್ಟು ಪ್ರೀತಿ ಅದರ ಕಲಬುರಗಿ ಯಾದಗಿರಿ ರಾಯಚೂರು ಇವ್ ಮ್ಯಾಲೆ ಯಾಕೆ ನಿಮಗೆ ಪ್ರೀತಿ ಇಲ್ಲ ಕಾವ್ಯರಿಗೆ ಸಿಕ್ಕ ಪ್ರಾಮುಖ್ಯತೆ ಕೃಷ್ಣಗೆ ಯಾಕೆಲ್ಲ ಶರಾವತಿ ಸಿಕ್ಕಂತ ಪ್ರಾಮುಖ್ಯತೆ ಮಹದಾಯಿ ಹಾಕಿಲ್ಲ ಅಂತ ಹೇಳಿ ನಾವು ಪ್ರಶ್ನೆ ಕೇಳ್ತಕ್ಕಂತ ಹಕ್ಕಿಲ್ಲ ಅಧ್ಯಕ್ಷರೇ ನಾವು ಕೇಳ್ತೇವೆ ಈ ಅಧಿವೇಶನ ಬರೀ ಕಾಟಾಚಾರಕ್ಕಾಗಿ ಆಗ್ಬಾರ್ದ ಮನವಿಯಿಂದ ನಾನು ಕೇಳ್ತೀನಿ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಇವತ್ತು ನಾವು ತೊಗರಿ ಬೆಳೆ ನಮ್ಮ ರೈತರು ನಾವು ಸಂಪೂರ್ಣ ತೊಗರಿ ಬೆಳೆದ್ರೆ ನಮ್ ಜೀವನ ನಡೀತಾವ್ ಸರ್ ಅದೇ ರೊಕ್ಕ ಒಯ್ದು ಕಿರಾಣಿ ದುಕಾನ್ದ ಕೊಟ್ಟರೆ ಅಷ್ಟೇ ಮುಂದೆ ಉದುರಿ ಕೊಡ್ತಾರ ನೀವು ನೋಡ್ ನೋಡ್ರಿ ಕಣ್ಣೀರ್ ಬರ್ತಾವ್ ತೊಗರಿ ಬೆಳೆ ನೋಡಿದ್ರು ಸೊಯಿನ್ ಆಯ್ತು ಉದ್ ಬೆಳೆದ್ರು ಹೆಸರು ಬೆಳೆದ್ರು ಅತಿಯಾದ ಮಳೆಯಿಂದ ರಾಶಿ ಕಡೆಯಿಂದ ಆಗ್ಲಿಲ್ಲ ಅಷ್ಟು ಮಳೆ ನಮಗ ಹೆಚ್ಚಿಗಾಗಿ ಈ ಸಲ ಕಾತು ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಕೆ ಜೆ ಆರ್ ಸಾಹೇಬರಿಲ್ಲ ಇವತ್ತು ಕರೆಂಟ್ ಇನ್ ಸರ್ ನಮ್ಮಲ್ಲಿ ಹೆಂಗ್ ಸಮಸ್ಯೆ ಅದ ಅಂದ್ರೆ ಸರ್ ಏಳು ಗಂಟೆ ಹಗಲ ತ್ರೀ ಫೇಸ್ ರೈತರಿಗೆ ಕರೆಂಟ್ ಸಿಗ್ತಾ ಇಲ್ಲ ಸರ್ ಸರ್ ನಮ್ ರೈತರು ರಾತ್ರಿ ಹನ್ನೊಂದು ಗಂಟೆಗ ನಾವೆಲ್ಲ ಎ ಸಿ ರೂಮ್ ನ ಮುಕ್ಕೊಂಡ್ ಹೋಗಿ ಚಳಗ ಅವ್ರು ನೀರು ಬಿಡಬೇಕು ಹನ್ನೊಂದುವರೆ ಹೋದವ್ರು ನೀರು ಬಿಡ್ಬೇಕು ಅಧ್ಯಕ್ಷರೇ ಎಷ್ಟೋ ಜನ ಹಾವು ಕಚ್ಚಿ ಸತ್ತಾರ ಅಧ್ಯಕ್ಷರೇ ಅವ್ರಿಗೆ ಯಾರು ಉತ್ತರ ಕೊಡ್ಬೇಕು ಅಧ್ಯಕ್ಷರೇ ಅವ್ರು ನಮಗ್ ಫೋನ್ ಮಾಡ್ತಾರ ಅಧ್ಯಕ್ಷರೇ ನನ್ ಕೈ ಮುಗಿತಾನೆ ಕೆ ಜೆ ಜಾರ್ದವ್ರ ಅವ್ರಿಲ್ಲ ನನ್ನ ಧ್ವನಿಯನ್ನ ನಿಮ್ಗೆ ಕೇಳಿಸ್ಬೇಕು ಸಂಪೂರ್ಣವಾದಂತ ರೈತರಿಗೆ ಕರೆ ಕೊಡ್ತಕ್ಕಂತ ಕೆಲಸ ತಾವು ಮಾಡ್ಬೇಕಂತ ಹೇಳಿ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಸಾಕಷ್ಟು ಜನ ಹಿರಿಯ ರಾಜಕಾರಣಿಗಳು ನಾವಿಲ್ಲಿ ಇದ್ದೇವೆ ನಮ್ಗೆ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಆದರ್ಶ ಆಗಬೇಕು ಅಮೋಘ ವರ್ಷ ಆದರ್ಶ ಆಗ್ಬೇಕು ಮಯೂರ್ ವರ್ಮಾ ಆದರ್ಶ ಆಗ್ಬೇಕು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವ್ರು ಕಾಮರಾಜ್ ಯಾರು ನರೇಂದ್ರ ಮೋದಿ ಅಂತವ್ರು ನಮಗೆ ಆದರ್ಶ ಆಗ್ಬೇಕು ಅದರ ಜೊತೆಗೆ ಜಮಷರ್ಜಿ ಟಾಟೋ ರತನ್ ಟಾಟೋರ್ ಅಂತ ಆದರ್ಶ ಬದುಕುಗಳು ರಾಜಕಾರಣಿಗಳಾದಂತವ್ರು ನಾವು ಮೈಗೂಡಿಸಬೇಕು ಅಧ್ಯಕ್ಷರೇ ಅಧ್ಯಕ್ಷರೇ ಈ ಜೀವನ ಶಾಶ್ವತ ಇಲ್ಲ ನಾವೆಷ್ಟೇ ಎಷ್ಟೇ ಅಧಿಕಾರದೊಳಗಿದ್ದರು ನಾವೆಷ್ಟೇ ಎಷ್ಟೇ ಒಂದು ದಿವಸ ನಾವು ಹೋಗಬೇಕು ಆ ಕಾರಣಕ್ಕಾಗಿ ಉತ್ತರ ಕರ್ನಾಟಕ ಏನ್ ಅತ್ಯಂತ ಹಿಂದುಳಿದರ ಅಧ್ಯಕ್ಷರೇ ನಮ್ಮ ಕಲ್ಯಾಣ ಕರ್ನಾಟಕದ ಬಡವರಿಗೆ ಎತ್ತಕ್ಕಂತ ಸಂದೇಶ ಕೆಲಸ ಬೆಳಗಾವಿ ಅಧಿವೇಶನದಿಂದ ಆಗ್ಬೇಕು ಅಧ್ಯಕ್ಷರೇ ನಾನು ನಿಮ್ಗೆ ಕೈ ಮುಗಿತೀನಿ ಅಧ್ಯಕ್ಷರೇ ತಾವು ನಿಮ್ಮ ನೋಡ್ಲತ್ತಿನ ಅಧ್ಯಕ್ಷರೇ ನಾನು ಜನ ಸಾಕಷ್ಟು ಮಾತಾಡಬೇಕಾಗೆ ಅದು ಒಂದು ತಾಸ್ ನಾನು ಮಾತಾಡಲ್ಲ ನಾನು ಐದು ನಿಮಿಷ ಮುಗಿಸ್ತೀನಿ ಅಧ್ಯಕ್ಷರೇ ಐದೈದು ನಿಮಿಷ ಮಾನ್ಯ ಅಧ್ಯಕ್ಷರೇ ಅದಕ್ಕಾಗಿ ಈ ಎಲ್ಲ ಸಮಸ್ಯೆಗಳು ನೋಡಿ ಯಾವ ರೀತಿ ರಾಷ್ಟ್ರ ಕವಿ ಕುವೆಂಪು ಅವರು ಹೇಳಿದ್ರು ಅಧ್ಯಕ್ಷರೇ ಅವರಿಗೇನು ಸತ್ತವರಿಗೆ ಅಂತ ಗೊತ್ತಿತ್ತು ನಮಗೆ ಎಪ್ಪಿಸ್ತೀರಿ ಅಂತ ಹೇಳಿದ್ರೆ ಅವರು ಸತ್ತಂತಿಯವರನ್ನು ಬಳಿ ಎಚ್ಚರಿಸು ಅದೇ ರೀತಿ ವಿಶ್ವ ಗುರು ಬಸವಣ್ಣನವರು ಯಾರಿಗೆ ಯಾರಿಲ್ಲ ಚಟ್ಟವನಿಗೆ ಕಡೆ ಇಲ್ಲ ಜಗದದೆಂತ ನೀನೇ ಅಯ್ಯ ಕೂಡಲ ಸಂಗಮ ದೇವ ಬೇರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ ಹಲ್ಲು ಹೋಗಿ ದನ್ನು ಬಾಕಿ ಅನ್ನರಿಗೆ ಹಂಗಾಗದ ಮುನ್ನ ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ ಗುರುತು ಮುಟ್ಟದ ಮುನ್ನ ಪೂಜಿಸುವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದಂತ ಬಸವಣ್ಣನ ನಾಡಿನ ಶಾಸಕರು ನಾವು ಅವರಿಗಾಗಿ ನಾವು ದುಡಿಬೇಕಾಗಿ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ದಯಮಾಡಿ ನನ್ನೆಲ್ಲ ಶಾಸಕ ಸ್ನೇಹಿತರಿಗೆ ಹಿರಿಯ ನಾಯಕರಿಗೆ ವಿನಂತಿಯನ್ನು ಮಾಡ್ತೇನೆ ಅಧ್ಯಕ್ಷರೇ ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಇವತ್ ನಮ್ಮ ಭಾಗದೊಳಗಂದ್ರ ಮೊಬೈಲ್ ರಮ್ಮಿ ಗ್ಯಾಮ್ಲಿಂಗ್ ಕ್ರಿಕೆಟ್ ಬಟ್ಟಿಂಗ್ ಮಟ್ಗ ಇದರ್ಲಿ ಅಧ್ಯಕ್ಷರೇ ಏನ್ ಹುಡುಗರು ಮುಂದೆ ಓದಿ ಸೈಂಟಿಸ್ಟ್ ಆಗ್ಬೇಕು ಸುಪ್ರೀಂ ಕೋರ್ಟ್ ಜಡ್ ಆಗಬೇಕು ಅಂತ ಕ್ಯಾಲಿ ಬರ್ತಕ್ಕಂತ ಅಂತ ಸ್ಟೂಡೆಂಟ್ ಇದ್ದವರು ಅಧ್ಯಕ್ಷರೇ ಇವತ್ತು ಪಾಸಿ ಹಾಕೊಂಡು ಸಲತ್ತರ ಅಧ್ಯಕ್ಷರೇ ಪಾಸಿ ಹಾಕೊಂಡು ತಮ್ಗೆ ಎಷ್ಟು ಮಂದಿ ಫೋನ್ ಬಂದು ನನಗೆ ಗೊತ್ತಿಲ್ಲ ಇಪ್ಪತ್ತೆರಡು ವರ್ಷ ವರ್ಷ ಹುಡುಗರು ತೊಡಗು ನಿಮಿಷ ನಿಮ್ ಅಧ್ಯಕ್ಷರೇ ಸಲಗಾರ್ ಎತ್ತಿರ್ತಕ್ಕಂಥ ಪ್ರಶ್ನೆ ನಾವು ಇಡೀ ಸದನದ ಎಲ್ಲಾ ಸದಸ್ಯರು ಇನ್ನೂರ ಇಪ್ಪತ್ನಾಲ್ಕು ಜನ ಯೋಚನೆ ಮಾಡ ಈ ಒಂದು ಜೂಜು ಏನಿದೆ ಆನ್ಲೈನ್ ಜೂಜು ಗ್ರಾಮೀಣ ಬದುಕನ್ನೇ ಯುವಕರ ಬದುಕನ್ನೇ ಕತ್ಲೆ ಮಾಡಿ ಅವರ ತಂದೆ ತಾಯಿಗಳ ಬದುಕನ್ನ

ಸರಿ ಸರ್ಗಳರೇ ನೀವು ಮಾತ್ರ ಅಧ್ಯಕ್ಷರೇ ಇದರಿಂದ ಇಡೀ ಯುವಜನান্দವೇ ಬಳಿ ಆಗ್ತಾ ಇದೆ ಅಧ್ಯಕ್ಷರೇ ಇವತ್ತು ಒಂದು ನಿಮಿಷ ಸಿಸಿ ಪರಲೇ ಅನ್ನೋದು ಹೇಳ್ತೀನಿ ಸಭಾಧ್ಯಕ್ಷರೇ ಗೃಹ ಸಚಿವರ ಇಲ್ಲಿ ಇದ್ದಾರೆ ወಸಿ ಮತ್ತು ಮಟಕಾದ ಬಗ್ಗೆ ಇನ್ಸ್ಪೆಕ್ಟರ್ ಬಗ್ಗೆ ಏನು ಹಿರಿಯ ಸದಸ್ಯರು ಹೇಳಿದ್ರು ಇದಕ್ಕೆ ನಾನು ಸಮತ ಇದೆ ಯಾಕೋ ಏನೋ ಈ ಸರ್ಕಾರದಲ್ಲಿ ಅದರದ ವೇಗ ಸ್ವಲ್ಪ ಜಾಸ್ತಿ ಆಗಿದೆ ದಯವಿಟ್ಟ ಕರ್ಬ್ ಮಾಡ್ಲಿಕ್ಕೆ ಪೊಲೀಸ್ ಅಧಿಕಾರಿಗಳು ನಿರ್ದಾಕ್ಷಿಣ್ಯವಾದಂತ ಸೂಚನೆಯನ್ನ ಅಂತ ನಾವು ಮನವಿ ಮಾಡ್ತೀವಿ ಮಾಡಬೇಡಿ ಚರ್ಚೆಗೆ ಯಾವತ್ತಾದ್ರೂ ಒಂದ್ ದಿವಸ ಅವಕಾಶ ಮಾಡಿಕೊಡಿ ಅಂದ್ರೆ ನಾವ್ ಏನೇನ್ ಕ್ರಮ ತಗೊಂಡಿದ್ದೀವಿ

ಒಮ್ಮೆ ಸಮರ ತಂದಿದೀವಿ ಓಕೆ ನಾನು ತರದಲೇ ಇಲ್ಲ ನನ್ನ ಅಧ್ಯಕ್ಷರೇ ಬಹಳ ಜೋರು ನಡೀತಿದೆ ಅದು ಕಂಟ್ರೋಲ್ ಆಗಬೇಕು ಅಂತ ಕಥೆ ಮಾತನ ಇಲ್ಲ ಮಾರಲೇಬೇಕು ಬೇರೆ ಏನು ಮಾತಾಡಿದೀವಿ ಡೈಮಂಡ್ ಗೊತ್ತಿರ ವಿಚಾರ ಧನ್ಯವಾದಗಳು ಹೋಮ್ ಮಿಸ್ಟರ್ ಹೋಮ್ ಅಧ್ಯಕ್ಷರೇ ಯಾವ ರೀತಿ ಔರ್ ಸುಸೇಡ್ ಮಾಡ್ಕೊತರದ್ರೆ ಅಧ್ಯಕ್ಷರೇ ಅಷ್ಟತನ ಅವ್ರ ಎಲ್ಲಾ ಆಸ್ತಿ ಕಾಕೊಂಡಿರ್ತಾರೆ ಅವಾಗ ಏನಾಗ್ತದೆ ಹ ಆಯ್ತ ಅಧ್ಯಕ್ಷರೇ ಮೂರ್ ನಿಮಿಷದಂದು ಕ್ಲೋಸ್ ಅಧ್ಯಕ್ಷರೇ ಆ ಸಮಯದ ಅಧ್ಯಕ್ಷರೇ ಆ ಫೋನ್ ಬಂದಿರ್ತಾ ಅಧ್ಯಕ್ಷರ ಸುಸೈಡ್ ಮಂದಿ ನಾಕೇಳ್ತೀನಿ ಮಕ್ಕಳ ಒಬ್ಬನೇ ಮಗ ಇದ್ದಾರೆ ಅಧ್ಯಕ್ಷರೇ ಆ ಸಮ ತಾಯಿ ತಂದೆ ತನ್ನ ಮಗ ಕಳ್ಕೊಂಡ್ರು ಆಸ್ತಿ ಎಂತ ಹೋಯ್ತು ಇವ್ರು ಕೊರಗಿ ಕೊರಗಿ ಸಾಯ್ತಕ್ಕಂಥದ್ದು ನಮ್ ಕಡೆ ಸಾಕಷ್ಟು ಇದೆ ಅಧ್ಯಕ್ಷರೇ ಇದ್ರ ಜೊತೆ ಅಧ್ಯಕ್ಷರೇ ಆರೋಗ್ಯ ಇಲಾಖೆ ಇವತ್ತು ಸಾಕಷ್ಟು ಜನ ನಮ್ ಕಡೆ ಕಿಡ್ನಿ ಫೇಲ್ ಆಗಿ ಅಧ್ಯಕ್ಷರೇ ಅಧ್ಯಕ್ಷರ ಆಯ್ತು ಮೂರ್ ನಿಮಿಷ ಅಧ್ಯಕ್ಷ ಕಿಡ್ನಿ ಫೇಲ್ ಆಗಿ ಅಧ್ಯಕ್ಷರೇ ಸಾಕಷ್ಟು ಜನ ಡಯಾಲಿಸಿಸ್ ಮಾಡಿಕೊಳ್ಳ ತೊಂದರೆ ಸಾಕಷ್ಟು ಜನ ಸಮಸ್ಯದ ಅಧ್ಯಕ್ಷರೇ ಅಧ್ಯಕ್ಷರೇ ತಾವು ಉತ್ತರ ಕರ್ನಾಟಕಕ್ಕ ಅನುದಾನ ಕೊಡ್ಲತ್ತಿರ ಮಾಡ್ಲತ್ತಿರಿ ಆದ್ರೆ ನನಗೆ ಅಧ್ಯಕ್ಷರೇ ಒಬ್ಬ ತಾಯಿ ಸೌತಿ ಮಗನಿಗೆ ನಡಿಬಾರ್ದು ಕಲಿಬೇಕಂತ ಹೇಳಿ ಉದ್ದೇಶದಿಂದ ಕಲಿಬಾರದಿಂದ ಹಮೇಶ ಎತ್ಕೊಂಡು ಅಂತ ಅಧ್ಯಕ್ಷರೇ ಗೊತ್ತಾಯ್ತ ಅಧ್ಯಕ್ಷರೇ ಸೌತಿ ಅಂದ್ರೆ ತಮ್ಗ ಒಬ್ಬ ತಾಯಿ ತನ್ನ ಸೌತಿ ಮಗನಿಗೆ ನಡೀಕೆ ಕಲಿಬಾರ ಹೇಳಿ ಯಾವಾಗ ನೋಡ್ರ ಎತ್ಕೊಂಡೇ ತಿರ್ಗಾಡೋದು ನೋಡ್ರವ್ರ ಏನಂತೀರ ಅಧ್ಯಕ್ಷರೇ ಅದಕ್ಕ ಪ್ರೀತಿ ಅಪ್ಪಿನ ಮೇಲೆ ನಡಿನೇ ಕೊಡಲ್ಲ ಅಂತ ಹೇಳಿ ಆ ರೀತಿ ನಮ್ ಉತ್ತರ ಕರ್ನಾಟಕ ಇರ್ತಕ್ಕಂತ ಯೋಜನೆಗಳು ನಮಗ ಕುಂಟಾಗಿ ಮಾಡ್ಲತ್ತವ ಅಧ್ಯಕ್ಷರೇ ಕುಂಟಾಗಿ ಮಾಡ್ಲತ್ತವ ಇದು ನೋವಿನಿಂದ ಹೇಳ್ತೀನಿ ಅಧ್ಯಕ್ಷರೇ ಅದ್ರ ಜೊತೆ ಮಾನ್ಯ ಅಧ್ಯಕ್ಷರೇ ನನ್ನ ಮತ ಕ್ಷೇತ್ರ ಇವತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳೇ ಹದಿನೆಂಟು ಕೆರಿ ತುಂಬಿಸಬೇಕಾದಂತ ಯೋಜನೆಗಳನ್ನ ತಾವು ತುಂಬಿಸ್ಕೊಡ್ರಿ ಅದ್ರ ಜೊತೆ ಕಾರಂಜ ಸಂತ್ರಸ್ತರಿಗೆ ನ್ಯಾಯ ಕೊಡ್ರಿ ಅವರು ಊರು ಹಾಕೋತೀನಿ ಅಂತ ಹೇಳಿಂತಾರೆ ಅಧ್ಯಕ್ಷರೇ ಅದ್ರ ಜೊತೆ ನನ್ನ ತಾಲೂಕಾ ಹುಲ್ಸೂರ್ ಪಟ್ಟಣ ಪಂಚಾಯತ್ ಮಾಡ್ರಿ ಅದಕ್ಕೆ ಹದಿನೆಂಟು ಹಳ್ಳಿಗಳು ಜೋಡ್ಸ್ ಕೊಡ್ರಿ ಅಂತ ಹೇಳಿ ಅಲ್ಲೊಬ್ಬ ಒಬ್ಬ ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಹೇಳಿ ಎಂ ಜಿ ರಾಜೋಳಿ ಅಂತ ಹೇಳಿ ತಾಲೂಕಾ ಹೋರಾಟಗಾರ ಸಮಿತಿ ಅಧ್ಯಕ್ಷ ಅಧ್ಯಕ್ಷರೇ ಅದ್ರ ಜೊತೆಗೆ ಮಾನ್ಯ ನಾವೇನು ಹಿಂದೂ ಹೃದಯ ಸಾಮ್ರಾಟ್ ಅಂತ ಹೇಳಿ ಕರಿತೀವಿ ಛತ್ರಪತಿ ಶಿವಾಜಿ ಮಹಾರಾಜರ ಪಾರ್ಕ್ ಬಸವ ಕಲ್ಯಾಣದಲ್ಲಿ ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ದನ್ನ ಮತ್ತ ವಾಪಸ್ ಸರ್ಕಾರದ ಒಳಗೆ ಅಧ್ಯಕ್ಷರೇ ನನಗೆ ಬೇಜಾರಿಲ್ಲ ಆದ್ರ ಆದಷ್ಟು ಕೂಡಲೇ ಆ ಹತ್ತು ಕೋಟಿ ರೂಪಾಯಿ ವಾಪಸ್ ಕೊಟ್ಟು छत्रपति शिवाजी पार्क निर्माण मार्ग डूबती है तो जाने दो, तो दो फिर तूफान से उबर सकती है क्षमा भूसती है तो भूस जाने दो फिर अंधेरे में जल सकती है मायूस ना हो इरादा ना बदल आज नहीं तो कल कल्याण कर्नाटक लोग किसानों लो की तकदीर बदल सकती है तकदीर बदल सकती है धन्यवाद प्रकटने भोजन विराम मेले